ಅದಾ ಅವ್ರು ನನ್ನ ಪ್ಲಾಸ್ಟಿಕ್ ಬೇಕಾ ಹೇಳಿದರು, ಬೇಡ ಅಂತ ಹೇಳಿ ನನ್ನ ಹೆಂಡತಿ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಇಟ್ಟದ್ದು ನೋಡಿ.
ಎಂತ? ಹಸು ಅಲ್ಲ, ಹಸಿವು.
ಅಂದರೆ ಕೌ.
ಇಲ್ಲ, ಡ್ರಿಂಕ್ಸ್ ಮಾಡುವಾಗ ಉಪ್ಪಿನಕಾಯಿ ಇದು ಮಾಡೋದು ನೋಡಿದ್ದೇವೆ, ಕಾಫಿ ಕುಡಿಯುವಾಗ ಉಪ್ಪಿನಕಾಯಿ ತಿನ್ನೋದು. ಎಂತ ಮಾರ್ರೆ, ಸುತ್ತು ತಿರುಗಿಸ್ತಾ ಇದ್ದೀರಿ ಚಾರಂಟೆ ಥರ.
ನಮಗೆ ಅಲ್ಲಿ ಹೊರಗೆ ಹೋಗ್ಬೇಕಿತ್ತು.
ನಮಸ್ಕಾರ ಎಲ್ಲರಿಗೂ, welcome back to my channel.
Hi.
ಇವತ್ತು ನಾವು ದುಬೈಗೆ ಹೋಗ್ತಾ ಇದ್ದೇವೆ. ಹಾಗೆ ನಿಮಗೆ ಕೂಡ ದುಬೈನ ಕೆಲವೊಂದು ಪ್ಲೇಸನ್ನು ತೋರಿಸ್ತೇನೆ. ಮೊದಲಿಗೆ ನಾವು ಇಲ್ಲಿಂದ ಕರಾಮಕ್ಕೆ ಹೋಗ್ತಾ ಇದ್ದೇವೆ. ಕರಾಮದಲ್ಲಿ ಒಂದು ಡೇ ಟು ಡೇ ಶಾಪ್ ಇದೆ, ತುಂಬ ದೊಡ್ಡ ಡೇ ಟು ಡೇ ಶಾಪ್ ಅಂತ ಹೇಳ್ಬೋದು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿಗೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ.
ನಾವು ದುಬೈ ಸೈಡಿಗೆ ಹೋಗೋದು ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು.
ಬನ್ನಿ ಹೋಗುವ.
ಅದು ಕರಾಮ ಅಂತ ಹೇಳಿದರೆ ಸ್ವಲ್ಪ ದೂರವೇ ಆಗ್ತದೆ ನಾವಿರುವ ಪ್ಲೇಸಿಂದ. ದುಬೈನ ರೋಡ್ಸ್, ಬಿಲ್ಡಿಂಗ್ಸ್ ಎಲ್ಲ ಮಾಡುವಾಗ ತುಂಬ ಪ್ಲ್ಯಾನಿಂಗ್ ಮಾಡಿಯೇ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರ್ತದೆ. ನಾನು ರೋಡಲ್ಲಿ ಹೋಗುವಾಗ ಜಾಸ್ತಿಯಾಗಿ ಸಾಂಗ್ ಕೇಳ್ತೇನೆ ಮತ್ತು ಹೊರಗಡೆ ಎಲ್ಲ ಔಟ್ಸೈಡ್ ವ್ಯೂವನ್ನು ನೋಡ್ತೇನೆ. ಅಲ್ಲಿ ಬಿಲ್ಡಿಂಗ್ಸ್, ಸಿ ವ್ಯೂ, ಫ್ಲೈಓವರ್ಸ್ ಇದೆಲ್ಲ ನೋಡೋದಂತ ಹೇಳಿದರೆ ತುಂಬಾ ಇಷ್ಟ ಆಗುತ್ತೆ. ಮೊಬೈಲನ್ನು ನೋಡಲ್ಲ ನಾನು, ಅವಾಯ್ಡ್ ಮಾಡ್ತೇನೆ. ಅಂದರೆ ನನಗೆ ಮೊಬೈಲ್ ನೋಡಿದರೆ ಸ್ವಲ್ಪ ಚಕ್ಕರ್ ಬಂದಾಗೆ ಆಗ್ತದೆ. ಅದರಿಂದ ನಾನು ಮೊಬೈಲ್ ತುಂಬಾ ಕಮ್ಮಿ ನೋಡೋದು. ಏನಾದರೂ ಅವಶ್ಯಕತೆ ಇದ್ದರೆ ವಿಡಿಯೋ ತೆಗಿಬೇಕು ಅಥವಾ ಯಾರಿಗಾದರೂ ಫೋನ್ ಮಾಡಬೇಕು, ಆ ಥರ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಮೊಬೈಲನ್ನು ಯೂಸ್ ಮಾಡ್ತೇನೆ. ನೋಡ್ತಾ ನೋಡ್ತಾ ನಮ್ಮ ಡೇ ಟು ಡೇ ಬಂದೇ ಬಿಡ್ತು. ಇಲ್ಲಿ ಮಾತ್ರ ನಮಗೆ ಪಾರ್ಕಿಂಗ್ಗೆ ತುಂಬಾ ಕಷ್ಟ ಆಯ್ತು ಅಂತ ಹೇಳ್ಬೋದು. ಹೌದು, ಡೇ ಟು ಡೇ ಅವರದೇ ಪಾರ್ಕಿಂಗ್ ಇತ್ತು, ಆದರೆ ನಮ್ಮ ಗ್ರಾಚಾರಕ್ಕೆ ಆ ದಿನ ಅದು ಕ್ಲೋಸ್ ಆಗಿತ್ತು. ಅಂದರೆ ಮೋಸ್ಟ್ಲಿ ಅವರು ಫುಲ್ ಫಿಲ್ ಆಗಿತ್ತು, ಅದರಿಂದ ಅವರು ಕ್ಲೋಸ್ ಮಾಡಿದರು ಅಂತ ಭಾವಿಸ್ತೇನೆ. ಅದರಿಂದ ಸ್ವಲ್ಪ ದೂರದಲ್ಲಿ ಪಾರ್ಕಿಂಗನ್ನು ಇಟ್ಟು ಮತ್ತೆ ನಡ್ಕೊಂಡು ಬಂದಿದ್ದು. ನಾವಲ್ಲಿ ರೀಚ್ ಆಗುವಾಗ ಮಧ್ಯಾಹ್ನನೇ ಆಗಿತ್ತಲ್ವ, ಅದರಿಂದ ಸ್ವಲ್ಪ ಬಿಸಿಲಿಗೆ ತುಂಬ ಕಷ್ಟ ಆಯಿತು. ಸನ್ ಗ್ಲಾಸಸ್ ಹಾಕಿದ್ರಿಂದ ಸ್ವಲ್ಪ ಓಕೆ, ಇಲ್ಲಾಂದರೆ ನಡಿಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಅಲ್ಲ, ನಾವು ಸನ್ ಗ್ಲಾಸಸ್ಸಿಂದ ನಡೆಯೋದಿಲ್ಲ, ಆದರೆ ನಾನು ಹೇಳಿದ್ರ ಅರ್ಥ ಏನಂತ ಹೇಳಿದರೆ ಬಿಸಿಲಿಗೆ ಕಣ್ಣು ಓಪನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿ. ಅಲ್ಲಿಗೆ ಹೋಗ್ತಾ ನಾವು ಟ್ರೋಲಿ ತಗೊಂಡು ಗ್ರೌಂಡ್ ಫ್ಲೋರಲ್ಲಿ ಹೋಗುವಾಗ ಅಲ್ಲಿ ತುಂಬಾ ಗಿಡಗಳಿದ್ವು. ಇಲ್ಲಿ ನೋಡಿ ಮಲ್ಲಿಗೆ ಗಿಡ ಮತ್ತು ಕ್ರೋಟನ್ ತುಂಬ ಎಲ್ಲ ಗಿಡ ಇದ್ವು. ಕೆಲವೆಲ್ಲ ನಂಗೆ ಅದರ ಹೆಸರೆಲ್ಲ ಗೊತ್ತಿಲ್ಲ. ನಾನು ಎಷ್ಟೇ ಸಲ ಗಿಡ ಬೇಡ, ಇಲ್ಲಿ ಎಲ್ಲ ತಗೊಂಡು ಬಂದರೆ ಸಾಯ್ತದೆ ಅಂತ ಎಣಿಸಿದ್ರೂ ಕೂಡ ನನಗೆ ಗಿಡವನ್ನು ನೋಡಿದರೆ ಯಾವುದಾದ್ರೂ ಒಂದು ಎರಡು ಗಿಡ ಆದರೂ ತಗೊಳ್ಳೇಬೇಕು ಅಂತ ಮನಸ್ಸಾಗ್ತದೆ. ಕಡೆಗೆ ಏನು ಮಾಡೋದು, ತಗೊಂಡೆ. ನಾನು ಎಲ್ಲ ಗಿಡವನ್ನು ನೋಡಿ ಕರಿಬೇವಿನ ಸೊಪ್ಪಿನ ಗಿಡ ಎರಡು ಮತ್ತು ಒಂದು ತುಳಸಿ ಗಿಡವನ್ನು ತಗೊಂಡೆ. ಕರಿಬೇವಿನ ಸೊಪ್ಪಿನ ಗಿಡಕ್ಕೆ 3 ದಿರಮ್ಮ ಮತ್ತು ತುಳಸಿ ಗಿಡಕ್ಕೆ 10 ದಿರಮ್ ಕೊಟ್ಟೆ. ಆ 10 ದಿರಮ್ಗೆ ಅಲ್ಲಿ 3 ತುಳಸಿ ಇತ್ತು. ಆ್ಯಕ್ಚುಲಿ ನನಗೆ ವರ್ತ್ ಅಂತ ಅನಿಸಿತು, ಅದರಿಂದ ನಾನು ತಗೊಂಡೆ. ನಮ್ಮ ಗ್ರಹಚಾರವೋ ಏನೋ, ತುಳಸಿ ಗಿಡ ತಗೊಂಡು ಒಂದೇ ತಿಂಗಳಿಗೆ ಇದು ಸತ್ತೋಯಿತು. ಆ್ಯಕ್ಚುಲಿ ನಾವು ಡೇ ಟು ಡೇ ಸೆಂಟರ್ಗೆ ಹೋಗಿದ್ದು ಒಂದು ತಿಂಗಳ ಹಿಂದೆ. ಆ ವಿಡಿಯೋವನ್ನು ನಾನು ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಎಡಿಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳ್ತು ಅಂತ ಹೇಳ್ಬೋದು. ಪುಣ್ಯಕ್ಕೆ ಕರಿಬೇವಿನ ಸೊಪ್ಪಿನ ಗಿಡ ತುಂಬ ಚೆನ್ನಾಗಿದೆ.
ಎಂತ?
ನಮ್ಮ ಜನ ನೋಡಿ, ಏನೋ ಒಂದು ಬೇಕಂತ ಹೇಳಿ ರೆಡಿ ಮಾಡಿ ನಿಂತಿದ್ದಾನೆ. ಅವನಿಗೀಗ ಬಾಟಲ್ ಬೇಕಂತೆ. ಯಾವುದೇ ಅಂಗಡಿಗೆ ಹೋದರೂ ಏನಾದರೂ ಒಂದು ಬೇಕು ಅವನಿಗೆ, ಏನೋ ಒಂದು ಅಟ್ರಾಕ್ಟಿವ್ ಅಂತ ಅನಿಸ್ತದೆ, ಅದು ಬೇಕು ಅಂತ ಕೇಳ್ತಾನೆ. ಅವನು ಕೇಳಿದ ಮಾತ್ರಕ್ಕೆ ನಾವೇನದನ್ನು ತೆಗೆಸಿಕೊಡೋದಿಲ್ಲ. ಅದು ವರ್ತ್ ಅವನಿಗೆ, ಅದು ಯೂಸ್ ಇದೆ ಅಂತ ಅನಿಸಿದರೆ ಮಾತ್ರ ನಾವು ಅವನಿಗೆ ತೆಗೆಸಿಕೊಡ್ತೇವೆ. ಇಲ್ಲಾಂದರೆ ನಾವು ಬಿಲ್ಕುಲ್ ತೆಗೆಸಿಕೊಡೋದಿಲ್ಲ, ಹಾಗೇ ಕರ್ಕೊಂಡು ಬರ್ತೇವೆ ಅವನನ್ನು. ಇದು ನಾವು ಚಿಕ್ಕದಿಂದ ಕೂಡ ಅವನಿಗೆ ಹ್ಯಾಬಿಟ್ ಮಾಡಿಸಿದ್ದೇವೆ. ಇದು ತುಂಬಾ ದೊಡ್ಡ ಡೇ ಟು ಡೇ. ಇಲ್ಲಿ ಟೋಟಲ್ ಆಗಿ 4 ಫ್ಲೋರ್ ಇದೆ. ಒಂದೊಂದು ಸೆಕ್ಷನಲ್ಲಿ ಕೂಡ ಒಂದೊಂದು ಥರದ ಐಟಮ್ಸ್ ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಟಿದ್ದಾರೆ ಅವರು.
ಎಂತದು? ಎಂತಾದ್ರೂ ಒಂದು ನೋಡ್ತಾ ಇರ್ಬೇಕಲ್ಲ.
ಈ ಹಂಗ ಯಾಕೆ आणि ಹಂಗದಲ್ಲಿ ಸ್ಟ್ರಾ
ಹಾಂ, ಎಲ್ಲ ಆಯ್ತು. ಶಿವಾಂಗ್, ಇಲ್ಲಿ ಬಾ, ಇದು ನೋಡು, ಇದು ನೋಡಿ ಅಂತಂದು ಕ್ಯಾಮರಾ ವಾಟರ್ can. ಇರು ಇರು, ಒಂದು ನಿಮಿಷ ಇರು. ಎಲ್ಲಿ ಪ್ರೆಸ್ ಮಾಡಬೇಕಿದ್ರದ್ದು? ಓ, ಇಷ್ಟೇ. ಹೀಗೆ
ಅದು ಕುಡಿಯುವಾಗ ಇದಾಗ್ತದ ಅಂತ.
ಹೀಗೆ ನೀರು ಕುಡಿಯೋದು. ಇಲ್ಲೆಲ್ಲ ಬಟನ್ ಉಂಟು, ವರ್ಕ್ ಆಗೋದಿಲ್ಲ ಅಷ್ಟೇ. ಇದನ್ನು ಹೀಗೆ ನಾವೇ
ಆಗ್ತದೆ, ಅದು ಕುಡಿಯುವಾಗ ಏನಾದರೂ ಆಗ್ಬೋದು.
ನಾವೇ ತಿರುಗಿಸ್ಬೇಕು ಫ್ಯಾನ್.
ಹ್ಞೂ, ಅದು ಸುಮ್ಮನೆ ಅದು 2 ದಿನ ಮತ್ತೆ ಹಾಳಾಗ್ತದೆ.
ನೋಡಿ ನೋಡಿ, ಪಾಕೆಟಲ್ಲಿ ಹಿಡಿತೀರಾ?
ಹ್ಞೂ,
ತಗೊಳ್ಳಿ, ಹಿಡಿದು ನೋಡಿ. ನಾನು
ಒಮ್ಮೆ ಚಿಕ್ಕದ ಚಿಕ್ಕದ
ಅದರಲ್ಲಿ ಆಗೋದಿಲ್ಲ, ಅದು ಇದ್ರದ್ದು ಪಾಕೆಟ್ ಅದು ಹಿಡಿತದಲ್ಲ,
ಇಲ್ಲ, ಆಗ್ತದೆ ನೋಡಿ. ಹಾಂ
ಚಿಕ್ಕದ ಚಿಕ್ಕದ.
ಒಳ್ಳೆದಾಗ್ತದೆ.
ಹಾಂ, ಅಡ್ಡಿಲ್ಲ.
ಅದು ತುಂಬ ನೀರು ಬೇಕಂತ ಇಲ್ಲ, ಸ್ವಲ್ಪ ಅಲ್ಲ ಕುಡಿಯುವಾಗ.
ವಾಕಿಂಗ್ ಹೋಗುವಾಗ ಒಳ್ಳೆದಾಗ್ತದೆ.
ಹೌದು,
12 ಅಂದರೆ ಎಷ್ಟು ಇಂಡಿಯಾದ್ದು?
ಅದು ವ್ಯಾಕ್ಯೂಮ್ ಫ್ಲಾಸ್ಕ್ ಅಲ್ಲ, ಅದೊಂದು 250 ತನಕ ಆಗ್ಬೋದು.
ಇಲ್ಲಿ ತುಂಬಾ ವೆರೈಟಿಯ ವಾಟರ್ ಬಾಟಲ್ಸ್ ಎಲ್ಲ ಇದ್ವು. ನನಗೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆಂದ ಕಾಣಿಸಿದೆಲ್ಲ ತಗೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ, ಅದರಿಂದ ನಾವೊಂದು ಎರಡು ಚೂಸ್ ಮಾಡಿ ಎರಡು ತಗೊಂಡ್ವಿ.
ಯಾವ್ದಾಯ್ತು ಫೈನಲ್ ಸೆಲೆಕ್ಷನ್? ನಿಂಗದಾ ಬೇಕಾ ನಿಂಗೆ ಬಾಟ್ಲ್? ಉಂಟಲ್ಲ ಒಂದು.
Because ಹಂತು ವರ್ಷ ಮಗ್ ಸ್ಟಾಲ್ ಪೂರ ನಮಗ್ ಚಳಿತದೆ.
ಯಾವಾಗಿಂದ ಅದು? ಈಗ ಹೊಸ್ತು ಬೇಕಂತಲ್ಲ? ಹಾಂ, ಆಮೇಲೆ ಇನ್ನೊಂದು ಥರದ್ದು ಬೇಕು.
ಅಲ್ಲ.
ಆಗ ನೀನು ಸೆಲೆಕ್ಟ್ ಮಾಡಿದ್ಯಲ್ಲ ನನಗೆ ಬೇಕಂತ, ಅದು ಸ್ಟ್ರಾದ್ದೇ ಅಲ್ವಾ? ಅದು ಸ್ಟ್ರಾದೇ ಇತ್ತು ಆಗದ್ದು.
ಆಗ ಆಗ ಈ ಥರದಲ್ಲ ನೀನು ಸೆಲೆಕ್ಟ್ ಮಾಡಿದ್ದು? ಈ ಥರದಲ್ಲ ನೋಡು, ಈ ಥರದ್ದು. ಇದ್ರಲ್ಲಿ ಸ್ಟ್ರಾನೇ ಇದ್ದಿದ್ದಲ್ಲ.
Hello, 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 wait, wait, wait. In this there is also.
ಇದ್ರಲ್ಲಿ ಏನಿದೆ ಮತ್ತೆ?
ವಾಟ್ಸಪ್.
ಹಾಂ, ಹೀಗೆ ಅಂತ ಹೇಳುದಿಲ್ವಾ? ಕಲರ್ ಕಲರ್ ಚಂದ ಉಂಟಲ್ಲ?
ಮೂರು ಪಾರ್ಟ್.
ಓ, ಗ್ಲಾಸಲ್ಲೆಯಾ?
ಗ್ಲಾಸ್.
ಎಷ್ಟು ಅದಕ್ಕೆ?
13.
I will prank my father. Anu, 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 Uncle juice ಕೊಡನು. Anu, uncle juice. Eh, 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 eh.
ಅಲ್ಲೇ ಇಡು, ಎಲ್ಲಿತ್ತು ಅಲ್ಲೇ ಇಡು. ಅದೊಂದು ಬೇರೆ ಕಲರ್ ತಕೋ.
ಬುಲ್ಲು.
ಪಿಂಕ್ ಅಡ್ಡಿಲ್ಲ.
ಇಲ್ಲ, ಬುಲ್ಲು.
ಯಾಕೆ?
ಬುಲ್ಲು ಬುಲ್ಲು.
ಇವನದೊಂದು ಬ್ಲೂ. ಬ್ಲೂ ತಕೋ, ಬ್ಲೂ. ಈಗ ಇರುದು ಸಹ ಬ್ಲೂವೇ ನಮ್ಮ ಹತ್ರ.
ಇಲ್ಲಿ ನಮಗೆ ಬೇಕಾದ ಎಲ್ಲ ವಸ್ತುಗಳು ಸಿಗ್ತವೆ. ಬಟ್ಟೆ, ಆಟ ಸಾಮಾನು, ಬ್ಯಾಗ್ಸ್, ಬುಕ್ಸ್ ಮತ್ತು ಕ್ಲಿಪ್ಸ್, ರಬ್ಬರ್ ಬ್ಯಾಂಡ್ಸ್, ಈ ಥರ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಆದರೆ ಏನಂದರೆ ಅದರ ಮೆಟೀರಿಯಲ್ ಹೇಗೆ ಉಂಟು ಅಂತ ಹೇಳಿ ನೋಡಿ ಮತ್ತೆ ನಾವು ತಗೊಳ್ಬೇಕಾಗ್ತದೆ. Made in UAE, made in China, made in Bharat, made in Bangladesh, ಈ ಥರ ತುಂಬ ಕಂಟ್ರಿಗಳಿಂದ ಬರ್ತವೆ ಇಲ್ಲಿ ವಸ್ತುಗಳು. ನಾವೇನಂತ ಹೇಳಿದರೆ ಮೆಟೀರಿಯಲ್ ನೋಡಿ ನಮ್ಗೆ ಅದು ಇಷ್ಟ ಆದರೆ ನಾವು ತಗೊಳ್ತೀವಿ. ಇಲ್ಲಿನ ಡೆಕೋರೇಟಿವ್ ಐಟಮ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಗ್ತವೆ. ಆದರೆ ನಾನು ಯಾವುದು ತಗೊಳ್ಳಿಕ್ಕೆ ಹೋಗೋದಿಲ್ಲ. ಶಿವಾಂಶ್ ಇನ್ನೂ ಚಿಕ್ಕವನು, ಅವನು ಆಟ ಆಡ್ತಾ ಯಾವುದಾದ್ರೂ ಬೀಳಿಸಿದ್ರೆ ಸುಮ್ಮನೆ ಯಾಕೆ, ದೊಡ್ಡವನು ಆದಮೇಲೆ ನೋಡುವ ಅಂತ ಹೇಳಿ ಈಗ ಯಾವುದೂ ತಗೊಳ್ಳೋದಿಲ್ಲ ನಾನು.
ಅಡುಗೆ ಮಾಡಿದ್ದು ಹಾಕ್ಬೋದು ಇದಕ್ಕೆ, ಅಥವಾ ಬೇರೆ ಎಂತ ಇಡ್ಲಿಕ್ಕ?
ಇದು ಸ್ಪೆಷಲ್ಲು. ಇದು ನೋಡಿ, ಇದು ನೋಡಿ, ಇದು ನೋಡಿ.
ಎಂತದು?
ಲೈಟ್ಸ್.
ಚಂದ ಉಂಟು.
ಇವನಿಗಂತೂ ಯಾವ ಸೆಕ್ಷನಿಗೆ ಹೋಗಲಿ, ಎಲ್ಲಿಗೆ ಹೋಗಲಿ, ಯಾವುದಾದ್ರೂ ಒಂದು ವಸ್ತು ಹಿಡ್ಕೊಂಬಂದು ಅಮ್ಮ ಇದು ತೆಗ್ಸಿ ಕೊಡ್ತೀಯಾ, ಇದು ತೆಗ್ಸಿ ಕೊಡ್ತೀಯಾ ಅಂತಾನೆ. ಬೇಡ ಅಂತ ಹೇಳ್ತೀವಲ್ಲ, ಅದಕ್ಕೆ ಅದನ್ನು ಹಿಡ್ಕೊಂಬಂದು ಚೆನ್ನಾಗಿದೆ ಅಲ್ಲ ಅಂತ ಹೇಳಿ ನಮಗೇನೆ ಬ್ರೈನ್ ವಾಶ್ ಮಾಡುವ ಕೆಲಸವನ್ನು ಮಾಡ್ತಾನೆ ಇವನು.
ಅಂಗ ಮಸಾಜ್ ಕೊಡ್ತೀವಿ.
ಇದಾ ತಲೆದು ಮಸಾಜಾ? ಹೇಗದು?
ತಲೆಗೆ ಹಾಕಿ ಮಾಡೋದು.
ಈಚೆ ಸೈಡ್ ಬಾಚಣಿಗೆ ಅಲ್ಲ?
ಸೇಮ್ ಅದು ಇಲ್ಲ, ಪ್ಲಾಸ್ಟಿಕ್ ಇದೆ.
ಅಮ್ಮ, ಫೋಟೋ ಕೊಟ್ಟ.
ಹೌದಾ? ಹಾಂ, ಇಡಲಿ ಹೋಗು.
ಹೋಣ.
ಹಾಂ, ಚಂದ ಉಂಟು.
ಬಿತ್ತರ್ ಪೋಣ ಅಜ್ಜ.
ಎಂತ ಉಂಟು?
ಬಿತ್ತರ್ ಪೋಣ.
ಎಂತ ಉಂಟು?
ಹ್ಞೂ ಹಾಂ.
ಶ್ರೀರಾಮ್ ಜೈ ಶ್ರೀರಾಮ್ ರಾಮ
ಇಡಲ್ಲಿ.
ಶ್ರೀರಾಮ್ ಜೈ ಶ್ರೀರಾಮ್.
ಇಡು ಮಾರಯ್ಯ. ಹಾಂ.
ಕೌಂಟರ್.
ಹಾಂ, ಎಂಥದ್ದು ಚೆಂದ ಉಂಟು. ಹಾಂ, ಕೌಂಟರ್, ಓಕೆ.
ಕೌಂಟರ್.
ಹೋಗುವ.
ಹಾಂ.
ಹಾಂ, ಎಂತ ಎಂತ ಶಿವ? ಏನು?
ತೆಕ್ಕೊಡ್ತೀನಿ ಪ್ಲೀಸ್.
ಹಾಂ.
ತೆಕ್ಕೊಡ್ತೀನಿ ಪ್ಲೀಸ್.
ಟ್ಯಾಕ್ಸಿ ಕೊಡಬೇಕಾ? ಇಲ್ಲಪ್ಪ.
ಕ್ರಿಸ್ಪಿ.
ಎಂತದು?
ಕ್ರಿಸ್ಪಿ, ಇದು ಕ್ರಿಸ್ಪಿ.
ಎಂತದು?
39. ಇದು ಕ್ರಿಸ್ಪಿ. ಇದು ಮಾಡುದು ಅಲ್ಲಿ ಹೋಗ್ತದೆ, ಇದು ಮಾಡುದು ಅಲ್ಲಿ ಅಲ್ಲಿ ಹೋಗ್ತದೆ. Hard crispy.
Prashant, ಇನ್ನು ವಾಪಸ್ ಹೋಗುವ. Dangerous counter. ಸುಮ್ಮನೆ ಆಪತ್ತನ್ನು ಮೈ ಮೇಲೆ ಯಾಕೆ ಹೇಳ್ಕೊಳ್ಳೋದು?
ಅಲ್ಲಿ ದೊಡ್ಡ ಡೋಲ್ ಉಂಟು.
ಹಾಂ.
ನೋಡು.
ಇವನ ಕೈ ಒಂದು ಹಿಡ್ಕೊಳ್ಬೇಕು.
ಒಳದುಂಟು.
ಹ್ಞೂ. ಮರದ ಮರ ಅಂತ ಕಾಟ್ ಮರ.
ಕಾಟ್ ಮರ ಅಲ್ಲ.
ಶಿವಾಂಶ್, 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 ನಾನು ಹೋಗ್ತೇನೆ, ಬಾಯ್. ಹಾಂ.
ನಾವು ನಮ್ಮಲ್ಲೇ ಅಂದ್ಕೊಳ್ಳೋದಲ್ವ, ಎಲ್ಲ ಮಕ್ಕಳು ಹೀಗೆ ಅಂತ ಗೊತ್ತಾಯಿತು. ಇಲ್ಲೊಂದು ಮಗು ನೋಡಿ ಬ್ಯಾಗ್ ಬೇಕು ಅಂತ ಹಠ ಮಾಡ್ತಾಯಿತ್ತು.
ಹೋಜವ. ಪ್ರಶಾಂತ್, ಇದ್ರೊಳಗೆ ಗಿಡ ಹೇಗಿಟ್ಟದ್ದು ತೋರಿಸಿ.
ಅದಾ, ಅವ್ರು ಇನ್ನೊಂದು ಪ್ಲಾಸ್ಟಿಕ್ ಬೇಕಾ ಹೇಳಿದರು, ಬೇಡ ಅಂತ ಹೇಳಿ ನನ್ನ ಹೆಂಡತಿ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಇಟ್ಟದ್ದು ನೋಡಿ ಎಂತ.
ನಂಗೆ ಹಸು ಆಗ್ತಾ ಇದೆ.
ಎಂತ?
ನಂಗೆ ಹಸು ಆಗ್ತಾ ಇದೆ.
ಹಸು ಆಗ್ತದೆ.
ಹಸು ಅಲ್ಲ, ಹಸಿವು.
ಹಸು ಅಂದರೆ ಕೌ, ಹಸಿವು ಅಂದರೆ
ಹಸಿವು ಆಗ್ತಾ ಇದೆ.
ಹ್ಮ್.
ಬಾ ಹೋಗು ತಿನ್ನ.
ಏನು?
ತಿರುಗಿ ತಿರುಗಿ ತುಂಬಾ ಹಸಿವಾಗ್ತಾ ಇತ್ತು. ಹಾಗೆ ನಾವೀಗ ಬಂದಿದ್ದು ಸ್ವಾದಿಷ್ಟ ಹೋಟೆಲ್ಗೆ. ಶಿವಾಂಶಿಗೆ ದೋಸೆ ಬೇಕಿತ್ತಂತೆ, ಆದರೆ ಇಲ್ಲಿ ಯಾವುದು ಇರಲಿಲ್ಲ. ಅಂದರೆ ಆಡ್ ಟೈಮಲ್ಲಿ ಬಂದಿದ್ವಿ, ಆದ ಕಾರಣ ಇಲ್ಲಿ ಸಿಕ್ಕಿದ್ದನ್ನು ತಗೊಂಡ್ವಿ. ಮತ್ತೆ
ಚಾನತ್ಲ ಕಾಫಿ. ಹಾಂ, ಕಾಫಿ ಸಂಗ್.
Filter coffee,
filter coffee ಒಂದು, ಮತ್ತೆ ಗೋಳಿ ಬಜ್ಜಿ, ರವಾ ಅಂಬಡೆ ನೀ ಕಸತೆ ರವಾ ವಡ. ಪೂರ ಕಾಫಿ ಬೀಜ ಸುರ್ಕೆ ಆಯ್ತು ಕೂತು. ಎಷ್ಟೆಲ್ಲ ಗೋಳಿ ಬಜ್ಜಿ?
Please.
ಇಲ್ಲ, ಡ್ರಿಂಕ್ಸ್ ಮಾಡುವಾಗ ಉಪ್ಪಿನಕಾಯಿ ಇದು ಮಾಡೋದು ನೋಡಿದ್ದೇವೆ, ಕಾಫಿ ಕುಡಿಯುವಾಗ ಉಪ್ಪಿನಕಾಯಿ ತಿನ್ನೋದು.
ಕಾಫಿ ಕುಡಿಯೋದು ಒಂದು ಟೈಪ್ ಡ್ರಿಂಕ್ಸ್ ಅಂತ.
ಓ ಹಾಗ್ಯಾ? ಹೇಗಿತ್ತು ಗೋಳಿ ಬಜ್ಜೆ, ರವಾ ಅಂಬಡಿ?
ಒಂದ್ಸತಿ ಊರಿಗೆ ಹೋದಾಗೆ.
ಒಳ್ಳೇದಿತ್ತಲ್ಲ ಟೇಸ್ಟ್?
ಟೇಸ್ಟ್ ಒಳ್ಳೇದು, ಕಾಫಿ ಸಹ ಒಳ್ಳೇದು.
ಹ್ಞೂ, ಫುಲ್ ಕೊಟ್ಟಿದ್ದಾರೆ ಒಂದು ಗ್ಲಾಸಲ್ಲಿ. ಇಲ್ಲಿ ನೋಡಿ ನಮ್ಮ ಕಾಫಿ ಜನ ಕಾಫಿ ಕುಡಿಯೋದು.
ಯಮ್ಮಿ.
ಹೇಗಿತ್ತು ಕಾಫಿ?
ಯಮ್ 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 ಯಮ್.
ಅವ್ನು ನಾರ್ಮಲಿ ಮನೆಯಲ್ಲೆಲ್ಲ ಮಾಡಿ ಕೊಟ್ಟರೆ ಕುಡಿಯೋದಿಲ್ಲ, ಹೋಟೆಲಿದ್ದು ಫಿಲ್ಟರ್ ಕಾಫಿ ಆಗ್ತದೆ ಅವನಿಗೆ, ಅಲ್ವನಾ? ಹ್ಞೂ ತಯಾರನಸ್ತ ಬರ್ಡ್ ಕೈಸ.
ಇದು ನೋಡಿ.
ಓ.
ದುಬೈಯಲ್ಲಿ ಸೈಕಲ್ ಬಾಡಿಗೆಗೆ ಸಿಗ್ತದೆ. ನಾವು ಹೋದ ಏರಿಯಾದಲ್ಲಿ ಕರಾಮದಲ್ಲಿ ಹೀಗೆ ಸೈಕಲ್ ಸ್ಟ್ಯಾಂಡ್ ಥರ ಇತ್ತು, ಅದರಲ್ಲಿ ಸೈಕಲ್ ಇತ್ತು. ಎಷ್ಟು ಗಂಟೆಗೊಂದು ಇಷ್ಟು ಅಂತ ಪೇ ಮಾಡಿ ಮೋಸ್ಟ್ಲಿ ಸೈಕಲ್ ಎತ್ಕೊಂಡು ಹೋಗೋದು ಅಂತ ನಾನು ಅಂದ್ಕೊಳ್ತೇನೆ. ನಾನು ಇದು ತನಕ ಯೂಸ್ ಮಾಡಿಲ್ಲ ಇದನ್ನು, ಸೊ ನನಗೆ ಇದರ ಬಗ್ಗೆ ಗೊತ್ತಿಲ್ಲ. ಯಾರಿಗಾದರೂ ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತಿದ್ದರೆ ಇದು ಹೇಗೆ ಯೂಸ್ ಮಾಡೋದು ಅಥವಾ ಹೇಗೆ ನಾವು ತಗೊಳ್ಬೋದು ರೆಂಟಿಗೆ ಸೈಕಲನ್ನು ಅಂತ ಹೇಳಿ ನನಗೆ ಒಂದು ಪ್ಲೀಸ್ ಕಮೆಂಟಲ್ಲಿ ಹೇಳಿ.
ಆಯಿತು, ಅಲ್ಲಿಂದ ಬಂದು ಶಾಪಿಂಗ್ ಎಲ್ಲ ಆಯಿತು ನಮ್ಮದು. ಎಂಥದ್ದು?
ಡೇ ಟು ಡೇ ಈವ್ನಿಂಗ್ ತನಕ ಆಯಿತು. ತಗೊಳ್ಳಿಕ್ಕೆ ಬಂದದ್ದು ಎಂಥದೋ ಒಂದು, ತಗೊಂಡದ್ದು ಎಂತೆಂಥದ್ದೋ ಇನ್ನೊಂದು.
ಇದು
ಯಾವುದು ವೇಸ್ಟ್ ಆಗುವಾಗೆ ತಕೊಳ್ಳಿಲ್ಲ.
ಚಾಕ್ಲೇಟ್, ಲೆಮನ್ ಚಾಕ್ಲೇಟ್ ಇದು. ಇದು ಲೆಮನ್ ಚಾಕ್ಲೇಟ್.
Lemon chocolate.
ವನ ಮಹೋತ್ಸವ ಆಗ್ತದೆ ಮನೆ
ಎಂತಂದ್ರೆ ನಮ್ಮ ಇಲ್ಲಿ ನಾನು ದಾಸವಾಳದ ಗಿಡ ಟ್ರೈ ಮಾಡಿದ್ದೆ. ದಾಸವಾಳ ಯಾವುದು ಸಹ ಜಾಸ್ತಿ ಬೆಳೆಯುವುದಿಲ್ಲ. ಬೆಳೆದ್ರೆ ಒಂದ್ಸಲ ತಂದು ಒಂದು ತಿಂಗಳು ತನಕ ಆಲ್ಮೋಸ್ಟ್ ಹೂ ಬಿಡ್ತದೆ. ಆಮೇಲೆ ಅದರ ನಂತರ ಹೂ ಬಿಡುದಿಲ್ಲ, ಆಮೇಲೆ ಸತ್ತು ಹೋಗ್ತದೆ ಅದು.
ಗಿಡ ಗಿಡ ಮಾತ್ರ.
ನಾರ್ಮಲಿ ಊರಲ್ಲಿ ದಾಸವಾಳ ಗಿಡ ಸತ್ತು ಹೋಗುದಂತ ಉಂಟಾ ನೆಲದಲ್ಲಿ ನೆಟ್ರೆ?
ಇಲ್ಲ.
ಇಲ್ಲಿ ಸತ್ತೇ ಹೋಗ್ತದೆ, ಏನು ಮಾಡ್ಲಿಕ್ಕಾಗಲ್ಲ. ಇಲ್ಲಿದ್ದು ಮಣ್ಣಿಲ್ಲ ಅಲ್ವಾ, ಇಲ್ಲಿದ್ದು ಎಂತ ಹೇಳ್ತಾರೆ ಅದಕ್ಕೆ, ಕೊಕೊಪಿಟ್. ಅದರಲ್ಲಿ ಇಲ್ಲೆಲ್ಲ ಹೊರಗಡೆ ಎಲ್ಲ ಹೀಗೆ ಕುರ್ಚಿ ಹಾಕಿದ್ದಾರೆ, ಟೇಬಲ್ ಕುರ್ಚಿ. ಯಾರು ಕುತ್ಕೊಳ್ತಾರಂತ ಗೊತ್ತಿಲ್ಲ ಮಾತ್ರ. ಜೀವ ಸಂಕಟ ಆಗುದಿಲ್ವಾ ಈ ಶೆಕೆಗೆ?
ರಾತ್ರಿ ಕುತ್ಕೊಳ್ತಾರೆ.
ರಾತ್ರಿ ಮತ್ತೆ ಸ್ವಲ್ಪ ಕುತ್ಕೊಳ್ತಾರೆ ಏನೋ. ಎಂತ ಮಾಡುದು, ಅವ್ರ ಒಳಗಡೆ ಜಾಗ ಇಲ್ಲದ್ರೆ ಹೊರಗಡೆನೆ ಹಾಕ್ಬೇಕಲ್ಲ. ಅರ್ಧ ಫ್ರೇಮ್ ಕಾಣ್ತಾ ಉಂಟು ದುಬೈದು, ಇನ್ನರ್ಧ ಬೇಕಾದ್ರೆ ಮೇನ್ ರೋಡಿಗೆ ಹೋಗ್ಬೇಕು.
ಅರ್ಧ ಇಲ್ಲ, ಕಾಲು ಮಾತ್ರ.
ಅಲ್ಲ, ಜಬೀಲ್ ಪಾರ್ಕಿಗೆ ಹೋದ್ರೆ ಕಂಪ್ಲೀಟ್ ಕಾಣ್ತದೆ. ಡಂಗ್ ಡಂಗ್ ಡಂಗ್. ಇದೆಂತ ಮಾರ್ರೆ, ಸುತ್ತು ತಿರುಗಿಸ್ತಾ ಇದ್ದೀರಿ ಚಾರಂಟೆ ತರ.
ನಮ್ಗೆ ಅಲ್ಲಿ ಹೊರಗೆ ಹೋಗ್ಬೇಕಿತ್ತು.
ಇಲ್ಲಿ ಪಾರ್ಕಿಂಗ್ ಲಾಟ್ ಅಲ್ಲ, ಇಲ್ಲಿಂದ ಎಲ್ಲಿ ಹೊರಗೆ ಹೋಗುದು?
ಅಲ್ಲಿಂದ ಹೊರಗೆ ಹೋಗ್ಬೇಕು.
ಇಲ್ಲ.
ಇಲ್ಲ.
ಯಾವುದು ದುಬೈ ಫ್ರೇಮ್ ನೋಡಿ ಹತ್ರದಿಂದ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹಾಕಿದ್ನಲ್ಲ, ದುಬೈ ಫ್ರೇಮ್ ಇಂದ ಹೊರಗಡೆಯಿಂದ ನೋಡಿದಾಗ ಬುರ್ಜ್ ಖಲೀಫಾ ಕಾಣ್ತದೆ ಅಂತ.
ಬುರ್ಜ್ ಖಲೀಫಾ
ನೋಡಿ ಈಗ ಕರೆಕ್ಟ್ ಕಾಣ್ತದೆ. ಇದು ಫ್ರೇಮ್, ಇಲ್ಲಿ ಒಳಗಡೆಯಿಂದ ನೋಡುವಾಗ ಬುರ್ಜ್ ಖಲೀಫಾ ಕಾಣ್ತದೆ.
ಈಗ ಕಾಣಿಸ್ತದೆ ಬುರ್ಜ್ ಖಲೀಫಾ.
ನೋಡಿ. ಓಕೆ, ಒನ್ ಟೈಮ್ ವಿಸಿಟ್ ಅಲ್ವಾ ಬುರ್ಜ್ ಖಲೀಫಾ? ಸಾರಿ, ಇದು ಎರಡು ಅಷ್ಟೇ, ಬುರ್ಜ್ ಖಲೀಫಾನು ಅಷ್ಟೇ, ಇದು ಅಷ್ಟೇ, ದುಬೈ ಫ್ರೇಮ್ಸ್.
ಎರಡು ಅಷ್ಟೇ.
ಹಾ, ಇನ್ನೆಲ್ಲಿಗಾದ್ರೂ ಹೋಗ್ಲಿಕ್ಕುಂಟಾ?
ಮನೆ.
ಹೌದು.
ಮನೆಗೆ.
ಹೌದು, ಬುರ್ಜ್ ಖಲೀಫಾಗೆ.
ಬುರ್ಜ್ ಖಲೀಫಾ ಹೋಗ್ಬೇಕಾ? ಅಲ್ಲ, ದುಬೈ ಟ್ರಿಪ್ ಅಂತ ಹೇಳಿ ಒಂದೇ ಕಡೆಗೆ ಕರ್ಕೊಂಡು ಹೋಗಿದ್ದು.
ಮತ್ತೆಲ್ಲಿ ಹೋಗ್ಬೇಕು?
ಅದು ಕರಾಮ.
ಅದು ಕರಾಮ. ಮತ್ತೆ ಎಲ್ಲಿ ಹೋಗುದು? ಅಲ್ಲಿ ಹತ್ರದ್ದು ಎರಡು ಅದು ಹೂವಿದ ಅಂಗಡಿ ಇತ್ತಲ್ಲ, ಚಿಕ್ಕ ಚಿಕ್ಕದು, ಅದರ ಒಳಗಡೆ ಫಿಶ್ ಟ್ಯಾಂಕ್ ಇತ್ತು, ತುಂಬಾ ಚಂದ ಇತ್ತು ಆಯ್ತಾ ಮಾತ್ರ. ಒಳ್ಳೆ ಇಟ್ಟಿದ್ರು ಮೇಂಟೈನ್ ಮಾಡಿ. ನಂಗೆ ಹೂವಿನ ಗಿಡ ಎಲ್ಲ ನೋಡಿದ್ ಖುಷಿ ಆಯ್ತು.
Toll gate.
Toll gate, toll ಬಂತಾ ಸಾಲಿಕ?
ಕಟಕ್.
ಡಮಾರ್. ನಮ್ಮ ಈ ದಿನದ ಬ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.
ನಾನು ನಿಮಗೆ ಸಿಗ್ತೇನೆ ನನ್ನ ಇನ್ನೊಂದು ಬ್ಲಾಗಲ್ಲಿ.
ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಮುಂದಿನ ವಿಡಿಯೋದಲ್ಲಿ
ಸಿಗೋಣ.
ಎಸ್, ನಾನು ನಿಮ್ಗೆ ಸಿಗ್ತೇನೆ ನನ್ನ
ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ.
ಅಲ್ಲಿ ತನಕ
Tata, bye bye.
See you, take care.
Dubai.
Dubai, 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 Dubai.
Welcome to Sharjah.
Sharjah, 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 Sharjah.
Shivamsha, ಅದು ಇದುಂಟಲ್ಲ ಅಡ್ಡ ಫ್ಲೈಓವರ್, ಪಾಸ್ ಆದ ಕೂಡಲೇ Sharjah.
ಹೌದು. Which one you like? You like Dubai or you like Sharjah?
I like both.